ಮಾನ್ಯ ಚಾಮುಂಡೇಶ್ವರಿ ಶಾಸಕರಾದಂಥ gtdevegowdaರವರು bjp ಸರ್ಕಾರದ ಅವಧಿಯಲ್ಲಿ ಸುಮಾರು 108 ಅವರ ಬೆಂಬಲಿಗ ಜನಗಳಿಗೆ mysuru ತಾಲೂಕಿನಲ್ಲಿ ಅಕ್ರಮ ಭೂ ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ಈ ಒಂದು ಬಗ್ಗರುಕುಂ ಸಮಿತಿನಲ್ಲಿ ಇವರ ಬೆಂಬಲಿಗರಿಗೆ mysuru ನಗರ ವ್ಯಾಪ್ತಿಯಿಂದ ಸುಮಾರು 10 ಕಿಲೋಮೀಟರ್ ನಂತರ ಯಾವುದೇ ಒಬ್ಬ ವ್ಯಕ್ತಿ ರೈತರು ಜಮೀನನ್ನು ವ್ಯವಸಾಯ ಮಾಡ್ತಿದ್ರೆ ಅವರಿಗೆ ಸಾಗುವಳಿ ಚೀಟಿನ ಕೊಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ಮಾನ್ಯ gtdevegowdaರವರು mysuru taluk ಬಗ್ಗರುಕುಂ ಸಾಗುವಳಿ ಸಕ್ರಮೀಕರಣಗೊಳಿಸಲು ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ನೀತಿ ನಿಯಮಾವಳಿಗಳ ಪ್ರಕಾರ ಕಾನೂನು ಬಾಹಿರವಾಗಿರುತ್ತೆ. mysuru ನಗರ ವ್ಯಾಪ್ತಿಯಿಂದ 10 ಕಿಲೋಮೀಟರ್, ನಗರಸಭೆಯಿಂದ 5 ಕಿಲೋಮೀಟರ್ ವ್ಯಾಪ್ತಿ, ಪಂಚಾಯಿತಿಯಿಂದ 3 ಕಿಲೋಮೀಟರ್ ವ್ಯಾಪ್ತಿ, ಬೆಂಗಳೂರು ಮಹಾನಗರ ಪಾಲಿಕೆ 15 ಕಿಲೋಮೀಟರ್ ವ್ಯಾಪ್ತಿ ಪರಿಮಿತಿಯೊಳಗೆ mysuru taluk ಬಗ್ಗರುಕುಂ ಸಾಗುವಳಿ ಸಕ್ರಮಣಗೊಳಿಸಲು ಅವಕಾಶ ಇರುತ್ತೆ. ಆದರೆ ಈ ನೀತಿ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ತಹಸೀಲ್ದಾರ್ರವರ ಮೇಲೆ ಒತ್ತಡ ಏರಿ ಇವರು ಏಕಾಏಕಿ ಏಕಪಕ್ಷೀಯವಾಗಿ ಇವರು ಈ ಒಂದು ಬಗ್ಗರುಕ್ಕುಂ ಸಮಿತಿನಲ್ಲಿ ಇವರೇ ಒಂದು ತೀರ್ಮಾನವನ್ನು ಮಾಡಿರ್ತಾರೆ. ಇವರ ಅಧ್ಯಕ್ಷತೆಯಲ್ಲಿ ನಮೂನೆ 50-53ರ ಅನುಪಾತದಲ್ಲಿ ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಜನಗಳನ್ನ ಇವರು ಸಾಗುವಳಿಯನ್ನು ಮಾಡೋದಕ್ಕೋಸ್ಕರ ಇವರು ಅರ್ಜಿಗಳನ್ನು ಸ್ವೀಕಾರ ಮಾಡಿರ್ತಾರೆ. ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ, gtdevegowda ಅವರ ನೇತೃತ್ವದಲ್ಲಿ ಈ ಒಂದು ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಅಂದಿನ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಅಧಿಕಾರಿಗಳು ಈ ಜಮೀನಿನ ಸಂಬಂಧಪಟ್ಟ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಯಾರು ವ್ಯವಸಾಯವನ್ನು ಮಾಡ್ತಿದ್ದಾರೆ, ಯಾರು ಭೂಮಿನಲ್ಲಿ ಹಿಡುವಳಿದಾರರಿದ್ದಾರೆ, ಆ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಆ ಸ್ಥಳಕ್ಕೆ ಮಹಜರು ಮಾಡಿ ನಂತರ ಈ ಯಾರು ಈ ಇವರ GT ದೇವೇಗೌಡರವರ ಬೆಂಬಲಿಗರು 108 ಜನಗಳಿದ್ದಾರೆ. ಆ 8 ಜನಗಳು ಕೂಡ ಯಾವುದೇ ರೀತಿಯಾದಂತಹ ವ್ಯವಸಾಯವನ್ನು ಮಾಡ್ತಾ ಇರೋದಿಲ್ಲ ಎಂದು ಕಂಡು ಬಂದಿರುತ್ತದೆ. ಈ ಆಧಾರದ ಪ್ರಕಾರ ಅಂದಿನ ಸಭೆಯಲ್ಲಿ, ದರಖಾಸ್ತು ಕಮಿಟಿ ಸಭೆಯಲ್ಲಿ ಇವರು ಎಷ್ಟು ಜನಕ್ಕೆ ಅರ್ಜಿಯನ್ನು ಕೊಟ್ಟಿರ್ತಾರೆ, ವಜಾಗೊಳಿಸಿರ್ತಾರೆ. ಆದರೆ ಮಾನ್ಯ gtdevegowda ಅವರು ತಮ್ಮ ಶಾಸಕ ಸ್ಥಾನದ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ, ನಾನು ಶಾಸಕ, ಈ ಕಮಿಟಿ ಅಧ್ಯಕ್ಷ, ನಾನು ಹೇಳ್ತಾ ಇದ್ದೇನೆ, ನೀವು ಈ ಒಂದು ಕಮಿಟಿನಲ್ಲಿ ತೀರ್ಮಾನ ಮಾಡಿ ಅಂತ ಹೇಳಿ ಒತ್ತಡ ಹಾಕ್ತಾರೆ. ಆದರೆ ಸದಸ್ಯ ಕಾರ್ಯದರ್ಶಿಗಳು ಯಾವುದೇ ಕಾರಣಕ್ಕೂ ಕೂಡ ಇದು ಮಾಡೋಕ್ಕೆ ಬರೋದಿಲ್ಲ ಸ್ವಾಮಿ ಅಂತ ಹೇಳಿ ಅವರು ಸಹಿಯನ್ನು ಹಾಕಲ್ಲ. ನಾವುಗಳು ಅಧಿಕಾರಿಗಳು ಸಹಿಯನ್ನು ಹಾಕಲ್ಲ ಅಂತೇಳಿ ಅವರು ಸಹಿ ಹಾಕಲ್ಲ. ಅದಕ್ಕೆ ಉದಾಹರಣೆಯಾಗಿ ನೋಡಿ, ಈ ಒಂದು ದಾಖಲೆನಲ್ಲಿ gtdevegowdaರು ಅವ್ರದ್ದು ಮೊಹರು, ಸಹಿ ಎಲ್ಲವೂ ಕೂಡ ಇದೆ, ಸಹಿ ಹಾಕ್ತಾರೆ. ಪಕ್ಕದಲ್ಲಿ ಸದಸ್ಯ ಕಾರ್ಯದರ್ಶಿಗಳವರ ಸಹಿ ಹಾಕಲ್ಲ, ಕೇವಲ gtdevegowdaರು ಮಾತ್ರ ಸಹಿ ಇರುತ್ತೆ. ಅಂದರೆ ಯಾವುದೇ ಒಂದು ತೀರ್ಮಾನ ದರಖಾಸ್ತು ಕಮಿಟಿನಲ್ಲಿ ತೀರ್ಮಾನ ತಗೊಳ್ಬೇಕಾಯ್ತು ಅಂತಂದರೆ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಿ ಅವರು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಆದರೆ ಸದಸ್ಯ ಕಾರ್ಯದರ್ಶಿಗಳು ಇದು ಅಕ್ರಮವಾಗಿದೆ, ಇದು ಕಾನೂನು ಪರಿಮಿತಿಯಿಂದ ಹೊರಗಿದೆ, ಹಾಗಾಗಿ ಇದು ಮಾಡಕ್ಕೆ ಬರೋದಿಲ್ಲ ಅಂತೇಳಿ ಅವರು ಸಹಿಯನ್ನು ಹಾಕಲ್ಲ. ಕೇವಲ ಇವರೊಬ್ಬರೇ ಸಹಿ ಹಾಕಿ ಅದನ್ನು ಆ ಕಮಿಟಿನಲ್ಲಿ ಪಾಸ್ ಮಾಡ್ತಾರೆ. ಸೊ ಈ ಒಂದು ಅದಕ್ಕಿಂತ ಹಿಂದೆ ಅದೇ 2022ನಲ್ಲಿ ಈ ಕಮಿಟಿನ ವಜಾ ಮಾಡಿರೋದ ವಿರುದ್ಧವಾಗಿ gtdevegowdaರು, ಮಾನ್ಯ gtdevegowdaರವರು ವಿಭಾಗಾಧಿಕಾರಿಗಳ ಸನ್ನಿಧಾನಕ್ಕೆ ಅರ್ಜಿಯನ್ನು ಕೊಡ್ತಾರೆ, ಈ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಮರುಪರಿಶೀಲನೆ ಮಾಡಬೇಕು ಅಂತೇಳಿ. ಮಾನ್ಯ ಉಪವಿಭಾಗಾಧಿಕಾರಿಗಳು mysuru ನಗರ ಇವ್ರೇನು ಮಾಡ್ತಾರೆ, ಈ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಕಮಿಟಿನಲ್ಲಿ ಮರು ಪರಿಶೀಲನೆ ಮಾಡಿ ಅಂತೇಳಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಆದರೆ gtdevegowdaರು ಏನು ಮಾಡ್ತಾರೆ, ಈ ಮರುಪರಿಶೀಲನೆ ಮಾಡಿ ಎನ್ನುವಂಥ ವಿಚಾರವನ್ನೇ ಮುಂದಿಟ್ಕೊಂಡು ಇವರು ಕಮಿಟಿ ಒಳಗಡೆ ಒತ್ತಡ ಹೇರ್ತಾರೆ. ಆಗಿನ ಇದ್ದಂತಹ ತಹಸೀಲ್ದಾರ್ ಗಿರೀಶ್ ಅವರು ಸಂಪೂರ್ಣವಾಗಿ ಇದನ್ನ ವಜಾಗೊಳಿಸ್ತಾರೆ. ಆ ವಜಾಗೊಳಿಸಿರೋದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನೆಲ್ಲ ನಾನು ನಿಮ್ಮಲ್ಲಿ ಮಂಡಿಸ್ತೀನಿ. ಕಮಿಟಿಗೆ ಅರ್ಜಿಗಳು ಬರ್ತವೆ. ಆ ಅರ್ಜಿಗಳಿಗೆ ಸಂಬಂಧಪಟ್ಟ ಹಾಗೆ ನಂತರ ಕಮಿಟಿನಲ್ಲಿ ತೀರ್ಮಾನ ಮಾಡಿ ಅವರು ವಜಾಗೊಳಿಸಿರುವುದಕ್ಕೆ ದಾಖಲೆಗಳನ್ನ ನಾನು ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇನೆ. ಯಾವುದು ಕೂಡ ಸುಳ್ಳು ಹೇಳ್ತಾ ಇಲ್ಲ, ಯಾವುದು ಕೂಡ ಅಸತ್ಯ ಹೇಳ್ತಾ ಇಲ್ಲ. ಏನು ಕಾನೂನಲ್ಲಿ ಚೌಕಟ್ಟಿನಲ್ಲಿ ಅಂದಿನ ಸಭೆಯಲ್ಲಿ ವಜಾಗೊಳಿಸಿದ್ರು, ಆ ವಜಾಗೊಳಿಸಿರುವುದಕ್ಕೆ ದಾಖಲೆಗಳ ಸಹಿತ ನಾನು ಬಿಡುಗಡೆ ಮಾಡ್ತಾ ಇದ್ದೇನೆ ನೋಡಿ.
ಆ ನಂತರ ತೀರ್ಮಾನ ಅಂತ ಹೇಳಿ ನಿಮ್ಗೆ ಆ ಕಾಪಿಗಳಲ್ಲಿ ಇರುತ್ತೆ. ತೀರ್ಮಾನ ಅಂತ ಅಂದ್ಬಿಟ್ಟು ಅಲ್ಲಿ ನಾನು ನಿಮಗೆ ದಾಖಲೆಗಳು ಕೊಟ್ಟಿದ್ದೀನಿ ನೋಡಿ. ಈ ತೀರ್ಮಾನ ಏನು ಮಾಡುತ್ತೆ, ಆ ದರಖಾಸ್ತು ಕಮಿಟಿನಲ್ಲಿ ವಜಾಗೊಳಿಸಿರ್ತಾರೆ. ವಜಾಗೊಳಿಸಿರೋದಕ್ಕೆ ಯಾವ್ಯಾವ ಗ್ರಾಮಗಳು ಸಂಬಂಧಪಟ್ಟ ಹಾಗೆ ಅನ್ನೋದಕ್ಕೆ ನೋಡಿ, ಸುಮಾರು ನೋಡಿ, ಬೊಮ್ಮೇನಹಳ್ಳಿ, ನಾಗವಾಲ, ಕರ್ಕನಹಳ್ಳಿ, ಎಲೇಚನಹಳ್ಳಿ, ಈ ರೀತಿಯಾಗಿ ಇತ್ಯಾದಿ ಇತ್ಯಾದಿ ಈ ಹಳ್ಳಿಗಳಿಗೆ ಸಂಬಂಧಪಟ್ಟ ಇವೆಲ್ಲವೂ ಕೂಡ ಈ ನಕ್ಷೆಗಳನ್ನು ನಿಮಗೆ ಕೊಟ್ಟಿದ್ದೀನಿ ನಾನು. ನೋಡಿ, ನಕ್ಷೆಗಳನ್ನೆಲ್ಲ ಇಲ್ಲಿ ತೋರಿಸ್ತೀನಿ ನೋಡಿ. ಈ ನಕ್ಷೆಗಳು ನೋಡಿ, ಈ ಬ್ಲೂ ಪ್ರಿಂಟ್ ಇದೆ ನೋಡಿ, ಈ ರೆಡ್ಡು, ಇದು mysuru ನಗರ, mysuru ಸಿಟಿ. ಈ mysuru ಸಿಟಿಯಿಂದ ಆಚೆ ಒಂದು ಬೌಂಡ್ರಿ ಇದೆ ನೋಡಿ, ಇಲ್ಲಿ ಸುತ್ತ ಯೆಲ್ಲೋ ಕಲರ್ ಬೌಂಡ್ರಿ ಇದೆ ನೋಡಿ. ಈ ಬೌಂಡ್ರಿ 10 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಇದೆ. ಈ mysuru ಸಿಟಿಯಿಂದ ಈ ಬೌಂಡ್ರಿ ಯೆಲ್ಲೋ ಕಲರ್ ಇದೆ, 10 ಕಿಲೋಮೀಟರ್ ಒಳಗಡೆ ಇರುವಂಥ ಯಾವುದೇ ಒಂದು ಅರ್ಜಿಗಳನ್ನು ಅವರು ದರಖಾಸ್ತು ಕಮಿಟಿನಲ್ಲಿ ಊರ್ಜಿತ ಅನೂರ್ಜಿತ ಊರ್ಜಿತ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ, ಜಮೀನುಗಳನ್ನ ಖಾತೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಈ ವ್ಯಾಪ್ತಿ ಒಳಗಡೆ ಬರುತ್ತೆ ಯಾವುದು, ಈ ಎಲೆಚನಹಳ್ಳಿ, ಬೊಮ್ಮೇನಹಳ್ಳಿ ಇನ್ನಿತರ ಪ್ರದೇಶಗಳು. ಅದರಿಂದ ಹೊರಗಡೆ ಇರಬೇಕು, 10 ಕಿಲೋಮೀಟರ್ ವ್ಯಾಪ್ತಿಯಿಂದ ಹೊರಗಿರಬೇಕು. ಆದರೆ GT ದೇವೇಗೌಡರವರು ಈ 10 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಇದ್ರೂ ಕೂಡ BJPಯ ತನ್ನ ಅಧಿಕಾರದ ಅವಧಿನಲ್ಲಿ ತನ್ನ ಪಕ್ಷದ ಬೆಂಬಲವನ್ನು ಸರ್ಕಾರದ ಶಾಸಕರು ಮಂತ್ರಿಗಳಿಂದ ಒತ್ತಡ ಏರಿ ಇದಕ್ಕೆ ಇವರು ಏಕಾಏಕಿ ಏಕಪಕ್ಷೀಯವಾಗಿ ಪಾಸ್ ಮಾಡಿರ್ತಾರೆ. ಇದು ಕಾನೂನು ಬಾಹಿರವಾದ್ದು. ಸ್ವಾಮಿ, ಓಕೆ, ನೀವು ಮಾಡ್ತಾ ಇದ್ದೀರಾ ಅಲ್ವಾ? ಈ ಇಷ್ಟು ನಿಮಗೆ 108 ಜನ ಬೆಂಬಲಿಗರಿಗೂ ಇರುವವರು ಯಾರು? ಎಲ್ಲ ಮೇಲ್ವರ್ಗದವರು. ಇದರಲ್ಲಿ ಯಾರಾದರೂ ಕೂಡ ಒಂದಷ್ಟು ಜನ SC ಜನಾಂಗದವರಾಗಲಿ, ST ಜನಾಂಗದವರಾಗಲಿ, ಹಿಂದುಳಿದ ವರ್ಗದವರಾಗಲಿ, ಅಲ್ಪಸಂಖ್ಯಾತರಾಗಲಿ, ಯಾರೂ ಕೂಡ ಈ ಅರ್ಜಿಗಳನ್ನ ಇವರು ಅರ್ಜಿ ಕೊಡ್ತು ಅಂತ ಈ ಸಮುದಾಯಕ್ಕೆ ಸಂಬಂಧಪಟ್ಟ ಅರ್ಜಿನೇ ಸ್ವೀಕರಿಸಲ್ಲ ಇವರು. ಅರ್ಹತೆ ಇದ್ರೂ ಕೂಡ 10 ಕಿಲೋಮೀಟರ್ ವ್ಯಾಪ್ತಿಯಿಂದ ಹೊರಗಿದ್ರು ಕೂಡ ಈ ಸಮುದಾಯದವರು ಅರ್ಜಿ ಸಲ್ಲಿಸಿದ್ರು ಕೂಡ ಇವರು ಆ ಅರ್ಜಿಗಳನ್ನ ಕಮಿಟಿಗೆ ತಂದಿಡೋದೇ ಇಲ್ಲ. ಏನಕ್ಕೆ ಸ್ವಾಮಿ? ಅದರಲ್ಲೂ ಕೂಡ SC ಮತ್ತು ಕುರುಬ ಸಮುದಾಯದವ್ರದ್ದು ಜಮೀನುಗಳಿಗೆ ಸಂಬಂಧಪಟ್ಟ ಹಾಗೆ ಏನಾದ್ರು ಅರ್ಜಿಗಳು ಬಂದರೆ ಕೆಂಡಾಮಂಡಲ ಆಗ್ಬಿಡ್ತಾರೆ ಇವರು, ಕೋಪೋದ್ರಿಕ್ತರಾಗ್ಬಿಡ್ತಾರೆ. ಯಾಕೆ? ಎಲ್ಲರಿಗೂ ನ್ಯಾಯ ಸಿಗ್ಬೇಕಲ್ವಾ? ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಸಿಗ್ಬೇಕಲ್ವಾ? ಎಲ್ಲರೂ ಕೂಡ ಯಾರು ರೈತ ಉಳುಮೆ ಮಾಡ್ತಿರ್ತಾನೆ ಅವನಿಗೆ ಆ ಒಂದು ಸಂಬಂಧಪಟ್ಟ ಆದಂಥ ಹಿಡುವಳಿನ ಮಂಜೂರಾತಿ ಮಾಡಬೇಕಲ್ವ ಇವರು? ಇದ್ಯಾವುದು ಕೂಡ ಇವರು ಮಾಡ್ತಾ ಇಲ್ಲ. ಕೇವಲ ಕೆಲವೇ ಕೆಲವು ಸೀಮಿತ ವರ್ಗಗಳ ಜಮೀನುಗಳಿಗೆ ಮಾತ್ರ ಇವರು ಅರ್ಜಿಯನ್ನು ಸಲ್ಲಿಸಿ ಆ ಸಮಿತಿನಲ್ಲಿ ಏಕಪಕ್ಷವಾಗಿ ಇವರು ಅಂಗೀಕಾರ ಮಾಡ್ಕೊಂಡಿರೋದು ಕಾನೂನು ಬಾಹಿರವಾದ್ದು. ಸ್ವಾಮಿ, ಇದಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಾವು 2021ರಲ್ಲೂ ಕೂಡ ನಾವು ಧರಣಿಯನ್ನು ಮಾಡಿದ್ವಿ ತಹಸೀಲ್ದಾರ್ ಕಚೇರಿ ಮುಂದೆ. ಆದರೆ ಈಗ ಏನು ಮಾಡ್ತಿದ್ದಾರೆ, ಈಗ ತಹಸೀಲ್ದಾರ್ ಮೇಲೆ ಒತ್ತಡವನ್ನು ಏರ್ತಿದ್ದಾರೆ.
ಒತ್ತಡವನ್ನು ಹೇರ್ತಿದ್ದಾರೆ. ಈ ಒಂದು 108 ಜಮೀನುಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಖಾತೆ ಮಾಡಿಕೊಡ್ಬೇಕು ಅಂತ ಹೇಳಿ ಒತ್ತಡ ಹೇರ್ತಾ ಇದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ನಾವು ತಹಸೀಲ್ದಾರ್ ಅವರ ಕಚೇರಿ ಮುಂದೆ ತಮಟೆ ಚಳವಳಿಯನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಮಂತ್ರಿಗಳಿಗೆ ನಾವು ಈ ಒಂದು ದಾಖಲೆಗಳನ್ನು ಅವರಿಗೆ ಸಲ್ಲಿಸಿ ನಾವು ಅದಕ್ಕೆ ಅರ್ಜಿಯನ್ನು ಕೊಟ್ಟು ಇದನ್ನು ತಡೆ ಹಿಡಿಯುವಂಥ ಕೆಲಸವನ್ನು ನಾವು ಮಾಡೋದಕ್ಕೆ ಮುಂದಾಗ್ತೇವೆ. ದಯಮಾಡಿ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ರೈತರು ನಿಮ್ಗೆ ಎಲ್ಲ ಮತದಾರರು ಕೂಡ, ಎಲ್ಲ ಸಮುದಾಯದವರು ಕೂಡ ನಿಮಗೆ ಮತವನ್ನು ನೀಡಿದ್ದಾರೆ. SC ಜನಾಂಗದವ್ರು ನಿಮ್ಗೆ ಮತ ನೀಡಿಲ್ವಾ? ಬ್ಯಾಕ್ವರ್ಡ್ ಕ್ಲಾಸ್ ಜನ ನೀಡಿಲ್ವಾ? ಮುಸ್ಲಿಂ ಜನಾಂಗದವ್ರು ನೀಡಿಲ್ವಾ? ST ಸಮುದಾಯದವ್ರು ನೀಡಿಲ್ವಾ? ನೀವು ಯಾಕೆ ಇವೆಲ್ಲವನ್ನ ಕೂಡ ಪರಿಗಣಿಸ್ತಾ ಇಲ್ಲ? ಮಾನ್ಯ ಇದು ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತಂದರೆ, ಮಾನ್ಯ GT ದೇವೇಗೌಡರು ಆ ಒಂದು ಇಷ್ಟು ಜನ ರೈತರ ಹತ್ರ ಒಂದಷ್ಟು ಲಕ್ಷಾಂತರ ರೂಪಾಯಿಗಳ ಹಣವನ್ನು ಪಡೆದಿದ್ದಾರೆ ಅಂತ ಹೇಳಿ ಅಲ್ಲಲ್ಲಿ ಕೂತಲ್ಲಿ ನಿಂತಲ್ಲಿ ಗುಸುಗುಸು ಪಿಸಿ ಪಿಸು ಅಂತ ಚರ್ಚೆ ಜನಗಳು ಮಾತಾಡ್ಕೊಳ್ತಾ ಇದ್ದಾರೆ. ನಾವು ನೋಡಿಲ್ಲ ಸ್ವಾಮಿ ಇವರು ಹಣವನ್ನು ಪಡ್ಕೊಂಡಿದ್ದಾರೆ ಅಂತ ಅಲ್ಲಲ್ಲಿ ಜನಗಳು ಹೇಳ್ತಾ ಇದ್ದಾರೆ. ಯಾಕೆ ಈ ರೀತಿ? ಎಲ್ಲರಿಗೂ ಒಂದೇ ರೀತಿ ಕಾನೂನು ಇರಬೇಕಲ್ವಾ? ಎಲ್ಲರೂ ಕೂಡ ಯಾರು ಜಮೀನನ್ನ ಹಿಡುವಳಿ ಮಾಡ್ತಾರೆ ಅವ್ರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಲ್ವಾ? ಇದ್ಯಾವುದು ಕೂಡ GT ದೇವೇಗೌಡರು ಮಾಡ್ತಾ ಇಲ್ಲ. ಈ ಒಂದು ಅಕ್ರಮ ಸಕ್ರಮೀಕರಣ ಇದು ಕಾನೂನಿಗೆ ವಿರುದ್ಧವಾದದ್ದು, ನೀವು ದುರುದ್ದೇಶದಿಂದ ಕೂಡಿದೆ. ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಏನು ಖಾತೆ ಮಾಡಿಕೊಡ್ಬೇಕು ಅಂತ ಒತ್ತಡ ಆಗ್ತಾ ಇದ್ದಾರೆ ತಹಸೀಲ್ದಾರ್ ಮೇಲೆ, ಅದನ್ನ ತಡೆ ಹಿಡಿಬೇಕು. ಯಾರು ಉಳುಮೆ ಮಾಡ್ತಿದ್ದಾರೆ, ಯಾರು ಅರ್ಹರಾಗಿದ್ದಾರೆ ಆ ರೈತರಿಗೆ ಈ ಒಂದು ದರಖಾಸ್ತು ಕಮಿಟಿನಲ್ಲಿ ಅರ್ಜಿಯನ್ನ ಸ್ವೀಕಾರ ಮಾಡಿ ಅವ್ರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಉಳುವವನಿಗೆ ಭೂಮಿ ಎನ್ನುವ ಒಂದು ತತ್ವದ ಅಡಿಯಲ್ಲಿ ಯಾರು ಜಮೀನ ಅಲ್ಲಿ ಈಗ ಕಂದಾಯ ಇಲಾಖೆಯ ಕಾನೂನುಗಳ ಪರಿಮಿತಿ ಒಳಗಡೆ ಅವಕಾಶ ಇದೆ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಡ ಹೇರ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಾಗಿ ಯಾರಾದ್ರೂ ಏನಾದರೂ ದಾಖಲೆಗಳು ಬೇಕಾದರೆ ದಯಮಾಡಿ ಪಡ್ಕೋಬೋದು. ಇಲ್ಲ, ಇದು ವಶಪಡಿಸ್ಕೊಂಡಿಲ್ಲ. ನೀವು ಆನಂತರ ಬಂದ್ರಿ ನೀವು. ಈ ಒಂದು ನೋಡಿ, ತಾಲೂಕು mysuru ತಾಲೂಕು ಬಗ್ಗರುಕುಂ ಸಾಗುವಳಿ ಸಕ್ರಮಣ ಸಮಿತಿ. ಈ ಸಮಿತಿಗೆ ಯಾರೂ mysuru ನಗರದಲ್ಲಿ, mysuru ನಗರದಿಂದ 10 ಕಿಲೋಮೀಟರ್ ವ್ಯಾಪ್ತಿಯಿಂದ ಹೊರಗೆ ಸಾಗುವಳಿ ಮಾಡ್ತಿರ್ತಾರೆ. ಅಂದರೆ ಈ ಸರ್ಕಾರಿ ಗೋಮಾಳಗಳು, ಮೇಯ್ನ್ ಆಗಿ ತಿಳ್ಕೊಳ್ಳಿ, ಸರ್ಕಾರಿ ಗೋಮಾಳಗಳು, ಸರ್ಕಾರಿ ಜಾಗಗಳು, ಇನ್ನಿತರ ಜಾಗಗಳಲ್ಲಿ ಒತ್ತುವರಿ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ಹಲವಾರು ವರ್ಷಗಳಿಂದ ಬರ್ತಾ ಇರ್ತಾರೆ. ಆ ಒಂದು ಯಾರು ಉಳುಮೆ ಮಾಡ್ಕೊಂಡು ಬರ್ತಿರ್ತಾರೆ ಅವರಿಗೆ, ಯಾರು ಇವರಲ್ಲಿ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ, ಯಾರು ಬಡವರಿರ್ತಾರೆ, ಅವರಿಗೆ ಅವರ ಜೀವನೋಪಾಯಕ್ಕಾಗಿ ಯಾರು ವ್ಯವಸಾಯ ಮಾಡ್ತಿರ್ತಾರೆ ಅವ್ರಿಗೆ ಸರ್ಕಾರ ಅವ್ರಿಗೆ ಖಾತೆ ಮಾಡಿಕೊಡುವ ಮೂಲಕ, ಆ ಜಮೀನನ್ನ ಮಂಜೂರು ಮಾಡಿಕೊಡುವ ಮೂಲಕ ಅವರ ಒಂದು ಜೀವನಕ್ಕೆ ಉಪಯೋಗ ಆಗಲಿ ಅಂತ ಒಂದು ಸಮಿತಿಯನ್ನು ರಚಿಸಿರ್ತಾರೆ. ಈ ದರಖಾಸ್ತು ಕಮಿಟಿ ಇರೋದೇ ಯಾರು ಬಡವರು ಸರ್ಕಾರಿ ಜಮೀನು ಮತ್ತು ಗೋಮಾಳಗಳನ್ನು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ ಅವ್ರಿಗೆ ಅಕ್ರಮ ಸಕ್ರಮಗೊಳಿಸುವಂಥ ಒಂದು ಕಮಿಟಿ. ಈ ಕಮಿಟಿನಲ್ಲಿ ಏನು ಮಾಡ್ತಾರೆ ಇವರು GT ದೇವೇಗೌಡರು, ಅದು ಎಷ್ಟು ಮೈಸೂರಿಂದ ಇರಬೇಕಾದ್ರೆ 10 ಕಿಲೋಮೀಟ್ರಿಂದ ಆಚೆ ಇರಬೇಕು. ಆದರೆ GT ದೇವೇಗೌಡರು, ಮಾನ್ಯ GT ದೇವೇಗೌಡರು ಏನು ಮಾಡ್ತಾರೆ, 10 ಕಿಲೋಮೀಟ್ರಿಂದ ಒಳಗಡೆ, ಈಗ ಬೌಂಡ್ರಿ ತೋರಿಸಿದ್ನಲ್ಲ ನಾನು, ಆ ಬೌಂಡ್ರಿ ತೋರಿಸಿದ್ನಲ್ಲ, ಆ ಒಳಗಡೆ ಇರುವಂಥ ಜಮೀನ ಯಾರು ಉಳುಮೆ ಮಾಡ್ತಿದ್ದಾರೆ ಅವ್ರಿಗೆ ಇವರು ಕಾನೂನು ವಿರುದ್ಧವಾಗಿ ನೀವು ಇವರಿಗೆ ಖಾತೆ ಮಾಡಿಕೊಡಿ, ಇವರೇ ಏಕಪಕ್ಷವಾಗಿ ಇವರು ಗ್ರಾಂಟ್ ಇದು ಮಂಜೂರು ಮಾಡಿಬಿಟ್ರು ಕಮಿಟಿ ಒಳಗಡೆ, ಇಂಥವ್ರಿಗೆ ಈ ಉಳುಮೆ ಮಾಡ್ತೀರಿ ಅವ್ರಿಗೆ ಜಮೀನು ಕೊಡಬೇಕು. ಅವ್ರ ಕಡೆಯವ್ರಿಗೆ 108 ಜನ ಎಲ್ಲರೂ ಅವ್ರ ಕಡೆ ಬೆಂಬಲಿಗರೇನೆ ವಿಶೇಷವಾಗಿ. ಜೊತೆಗೆ ಇದ್ಯಾವುದೂ ಕೂಡ 10 ಕಿಲೋಮೀಟರಿಂದ ಆಚೆ ಇಲ್ಲ, ಎಲ್ಲವೂ ಕೂಡ ಒಳಗಡೆನೇ ಇರೋದು. ಆ ಬೌಂಡ್ರಿ ಒಳಗಡೆ ಎಲ್ಲೋ ಬೌಂಡ್ರಿ ತೋರಿಸಿದ್ದೀನಲ್ಲ, ಸರ್ಕಲ್ ಒಳಗಡೆ ಎಲ್ಲ ಅದು ಕಾನೂನುಬದ್ಧವಾಗಿ ಯಾರೇ ಮಾಡ್ತಿದ್ರು ಕೂಡ, ಬಡವ ಮಾಡ್ತಿದ್ರು ಕೂಡ, ಯಾವುದೇ ಸಮುದಾಯವನ್ನು ಮಾಡ್ತಿದ್ರು ಕೂಡ ಅದು ಕಾನೂನುಬದ್ಧವಾಗಿ ಇರುವುದಿಲ್ಲ. ಅವ್ರು ಯಾರೇ ಜಮೀನು ಹಿಡುವಳಿ ವ್ಯವಸಾಯ ಮಾಡ್ತಿದ್ರು ಕೂಡ mysuru ಸಿಟಿಯಿಂದ 10 ಕಿಲೋಮೀಟರ್ ವ್ಯಾಪ್ತಿಯ ನಂತರ 11ನೇ ಕಿಲೋಮೀಟ್ರಲ್ಲಿ ಅವರು ವ್ಯವಸಾಯ ಮಾಡ್ತಿರ್ಬೇಕು. ಅವ್ರಿಗೆ ಮಾತ್ರ ಇದು ಈ ಕಮಿಟಿನಲ್ಲಿ ಯಾರು ಉಳುಮೆ ಮಾಡ್ತಿದ್ದಾರೆ, ಅದರಲ್ಲೂ ಕೂಡ ವಿಶೇಷವಾಗಿ ಬಡತನದಲ್ಲಿರುವಂಥವ್ರಿಗೆ ಇನ್ನೂ ಒಂದು 5-5 ಎಕರೆ ಜಮೀನು ಮಾಡ್ಕೊಂಡು, ಇನ್ನೂ ಒಂದು 10-10 ಎಕರೆ ಜಮೀನು ಮಾಡ್ಕೊಂಡು ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ, ಸರ್ಕಾರಿ ಮತ್ತು ಗೋಮಾಳ ಜಮೀನುಗಳನ್ನ ಒತ್ತುವರಿ ಮಾಡ್ಕೊಂಡು ನಮಗೆ ಇದನ್ನ ಮಂಜೂರು ಮಾಡಿಕೊಡಿ ಅಂತಂದರೆ ಅದು ಬರೋದಿಲ್ಲ. ವಿಶೇಷವಾಗಿ ಯಾರು ಬಡತನದ ರೇಖೆಗಿಂತ ಕೆಳಗಿರ್ತಾರೆ ಅವ್ರಿಗೆ ಈ ಒಂದು ಜಮೀನ ಕೊಡುವಂಥದ್ದು ದರಖಾಸ್ತು ಭೂಮಿಗಳನ್ನ. ಆದರೆ GT ದೇವೇಗೌಡರು ಈ ಒಂದು ಮಂಜೂರಾತಿ ನೀಡಿರುವಂಥದ್ದು ಅವರ ಕಮಿಟಿನಲ್ಲಿ ಅಧ್ಯಕ್ಷತೆಯಲ್ಲಿ ಅವರೆಲ್ಲರೂ ಕೂಡ ಬಲಿಷ್ಠವಾಗಿರುವಂಥ ಜನಗಳು, ಆರ್ಥಿಕವಾಗಿ ಬಲಿಷ್ಠವಾಗಿರುವಂಥ ಜನಗಳು, ಇದು ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ ಅಂದಿನ ಸಭೆಯಲ್ಲಿ ತಹಸೀಲ್ದಾರ್ ಯಾರು ಸದಸ್ಯ ಕಾರ್ಯದರ್ಶಿಗಳು ಅಂತ ಇರ್ತಾರೆ, ಈ ಕಮಿಟಿಗೆ ಒಬ್ಬ ಸದಸ್ಯ ಕಾರ್ಯದರ್ಶಿಗಳು ಅಂತ ಇರ್ತಾರೆ, ಅವರು ಸರ್ಕಾರಿ ಅಧಿಕಾರಿಗಳು, ಅವರು ಸ್ಥಳ ಪರಿಶೀಲನೆ ಮಾಡಿ ಸ್ಥಳ ಮಹಜರು ಮಾಡಿ ಇದು ಕೊಡಕ್ಕೆ ಬರೋದಿಲ್ಲ, ಇದು ಕಾನೂನಿಗೆ ವಿರುದ್ಧವಾದುದು ಅಂತ ಹೇಳಿ ಅವರು ಒಂದು ನಿರ್ಣಯ ಕೈಗೊಳ್ತಾರೆ. ಆದರೆ ಆ ನಿರ್ಣಯ ವಿರುದ್ಧವಾಗಿ GT ದೇವೇಗೌಡರು, ರೇ ನಾನು ಅಧ್ಯಕ್ಷ ಹೇಳ್ತಾ ಇದ್ದೀನಿ ಕೇಳ್ರಿ, ನೀವು ಇದನ್ನು ಅಂಗೀಕಾರ ಮಾಡಿ ಅಂತಾರೆ. ಅವರು ಅವಾಗ ಏನು ಮಾಡ್ತಾರೆ, ಅವರು ಈ ಒಂದು ತೀರ್ಮಾನವನ್ನು ರೆಕಾರ್ಡ್ ಮಾಡ್ತಾರೆ ಅಲ್ಲಿ. ಆದರೆ GT ದೇವೇಗೌಡರು ಏನು ಮಾಡ್ತಾರೆ, ಅವರೇ ಸಹಿ ಮಾಡ್ತಾರೆ. ಆದರೆ ಅಲ್ಲಿ ಸದಸ್ಯ ಕಾರ್ಯದರ್ಶಿಗಳು ಅದಕ್ಕೆ ಸಹಿ ಹಾಕಲ್ಲ, ಅಲ್ಲಿಗೆ ಅದು ಊರ್ಜಿತ ಅಲ್ಲ, ಅನೂರ್ಜಿತವಾದದ್ದು. ನೋಡಿ, ಈ ಕೇವಲ GT ದೇವೇಗೌಡರು ಸಹಿ ಮತ್ತು ಮೊಹರು. ಇದು ಅರ್ಧ ಎಕರೆ ಕಾಲು ಎಕರೆ ಎಲ್ಲ. ಹಾಂ ಹೇಳಿ. ಅದೇ ಅಲ್ಲಿ ಅಂದರೆ ಈಗ ನೋಡಿ, ಅದಕ್ಕೆ ನೀವು ಕರೆಕ್ಟಾಗಿ ಕೇಳಿದ್ರಿ. ಇದು ಹೌದು, ಕಮಿಟಿಯಿಂದ ಆ ಜಮೀನುಗಳನ್ನ ಮಂಜೂರಾತಿ ಮಾಡಿದ್ದಾರೆ. ಯಾರು? GT ದೇವೇಗೌಡರು. ಈಗ ಏನು ಕೇಳ್ತಿದ್ದಾರೆ ಅಂತಂದ್ರೆ ತಹಸೀಲ್ದಾರ್ ಹತ್ರ ಅದಕ್ಕೆ ಖಾತೆ ಮಾಡಿಕೊಡಿ ಅಂತ. ಈಗ ಮಂಜೂರಾತಿ ಕೊಟ್ಟಿದ್ದಾರೆ ಅಷ್ಟೇ, ನೀವು ಉಳುಮೆ ಮಾಡಿ. ಈಗ ಅದು ಮಂಜೂರಾತಿ ಅನಾಧಿಕೃತವಾಗಿ ಅವರು ಏಕಪಕ್ಷೀಯವಾಗಿ ಮಂಜೂರಾತಿ ಮಾಡಿದ್ದಾರೆ. ನೀವು ಹೇಳಿದ್ರಿ ಒಂದು ಪ್ರಶ್ನೆ ಕೇಳಿದ್ರಿ, ಒಂದು ನಿಮಿಷ ಒಂದು ನಿಮಿಷ, ಅದು ವರದಿನಲ್ಲಿದೆ, ಅದು ವರದಿನಲ್ಲಿದೆ ನೋಡಿ. ತೀರ್ಮಾನ ತಗೊಂಡಿದ್ದಾರೆ ನೋಡಿ, ಇಲ್ಲಿ ತೀರ್ಮಾನ ಬರುತ್ತೆ, ಅರ್ಜಿಗಳು ಮತ್ತು ತೀರ್ಮಾನ. ನಾನು ಅರ್ಜಿಗಳು ಹಾಕಿದ್ದೀನಿ, ಯಾವ ಸರ್ವೆ ನಂಬರ್ಗೆ ಯಾವ್ಯಾವ ಊರು ಅಂತ ಅನ್ಕೆ, ಜೊತೆಗೆ ತೀರ್ಮಾನ ತಗೊಂಡಿರೋದಕ್ಕೂ ಹಾಕಿದ್ದೀನಿ. ಈ ತೀರ್ಮಾನ ಏನು ಹೇಳುತ್ತೆ ಅಂತಂದ್ರೆ, ನೀವು ಹೇಳ್ದಾಗೆ ಅಲ್ಲಿ ಯಾರು ಕೂಡ ಉಳುಮೆ ಮಾಡ್ತಿಲ್ಲ, ಅಲ್ಲಿ ಯಾರು ಕೂಡ ಇದುವರೆಗಾಯ್ತು ಜಮೀನ ಉಳುಮೆ ಮಾಡಿ ಜೀವನ ಮಾಡ್ತಿಲ್ಲ, ಅವ್ರು ಯಾರು ಕೂಡ ಅಲ್ಲಿ ವಾಸ ಮಾಡ್ತಿಲ್ಲ. ಎಲ್ಲರೂ ಕೂಡ ಇವರೇ ಆಗಿ ಕೃತಕವಾಗಿ ಸೃಷ್ಟಿಸ್ಕೊಂಡು ಇವರ ಬೆಂಬಲಿಗರಿಗೆ ಜಮೀನು, ಸರ್ಕಾರಿ ಜಮೀನು ಕೊಡುವ ಮೂಲಕ ಆ ನಂತರ ಅವ್ರ ಹೆಸ್ರಿಗೆ ಮಾಡಿ, ಆ ನಂತರ ಇವರು ತಮ್ಮ ಹೆಸರಿಗೆ ಮಾಡ್ಕೊಂಡು ಬೆಲೆ ಬಾಳುವ ಜಮೀನುಗಳನ್ನ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗೆ ಮಾಡುವಂಥ ಒಂದು ದೊಡ್ಡ ಸಂಚು. ಈ ಸಂಚಿನ ವಿರುದ್ಧ ನಾವು ಈಗ ದನಿ ಎತ್ತಾ ಇದ್ದೀವಿ. ಅಂಥವ್ರಿಗೆ ಆಗಿದೆ ಸತ್ಯ, ಹೌದು. ಅದು ಒಂದು ಮಾಡಿದ್ದಾರೆ. ಇನ್ನೊಂದು ತುಂಬ ಚೆನ್ನಾಗಿ ಕೇಳಿದ್ರಿ. ಈಗ ನೀವು ಹೇಳಿದ್ರಲ್ಲ, ಯಾರೋ ಒಬ್ರು ಪ್ರಾಮಾಣಿಕರು ಬಡವ ಬಗ್ವ ಅವನು ಅಲ್ಲಿ ಉಳುಮೆ ಮಾಡ್ತಿದ್ದಾನೆ. ಇವ್ರು ಏನು ಮಾಡ್ತಿದ್ದಾರೆ, ಅಂಥ ಜಮೀನುಗಳು ಕೂಡ ಇವ್ರು ಅರ್ಜಿ ಹಾಕೊಂಡಿದ್ದಾರೆ ಆಲ್ರೆಡಿ, ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದರೆ ಅದನ್ನು ಅಧಿಕಾರಿಗಳು ಸತ್ಯತೆಯನ್ನು ಪರಿಶೀಲನೆ ಮಾಡಿ ಅವುಗಳನ್ನ ವಜಾ ಮಾಡಿದ್ದಾರೆ. ಆ ವಜಾ ಮಾಡಿರುವಂಥ ಕಾಪಿಗಳು ಕೂಡ ಇದರಲ್ಲಿದೆ. ಆಗಬೇಕು, ಅದೇ ಹೌದು, ಅದಕ್ಕೆ ಹೇಳ್ತಾ ಇರೋದು. ಈಗ ನಾವು ಏನು ಒತ್ತಡ ಆಗ್ತಾ ಇದೀವಿ, ಒಂದು SIT ತನಿಖೆ ನಡೆಸಬೇಕು, ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಸರ್ಕಾರ ನೇಮಕ ಮಾಡಬೇಕು. ವಿಶೇಷವಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ನ ನೇಮಕ ಮಾಡಿ ಈ ಅಕ್ರಮಗಳನ್ನ ಬಯಲಿಗೆಳಿಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತಾ ಇದ್ದೇವೆ.